ಇವಳೆ ಎದ್ದವಳ, ಇನ್ನ ಮಲ್ಕೊಂಡವಳ. ಲೇ ಲೇ ಯಮ ಯಮ, ಅಯ್ಯೋ ಮಗು ಇಲ್ಲ, ಮಗು ಏನಾಯ್ತು? ಹಾಂ ಲೇ ಯಾವಳವಳು? ತೂ ಈ ಅಮ್ಮಂದು ಒಂದು ಸಾವಪ್ಪ, ಎಂಥವ್ರಿಗೂ ಸಾವು ಬರ್ತದೆ, ಈ ಅಮ್ಮನ ಸಾವು ಬರಲ್ಲ, ಸಾಯ್ತಾ ಇರ್ತಾಳೆ. ಲೇ ಲೇ ಸುಪ್ನಾತಿ ಚುರುಪ್ನಕ್ಕಿ, ಎಲ್ಲ ಮಗುವ? ಮಗು ಎಲ್ಲೇ? ನಾವಿವಾಗ ತೋಟದ ಹತ್ರಕ್ಕೆ ಹೋಗ್ಬಿಟ್ಟು ಬಂದ್ರೆ ಎಲ್ಲ ಮಗುವ? ಎದ್ದೇಳ ಮೇಲಕ ಅದ್ಗೆ ಎಲ್ಲೇ ಮಗುವ? ಮಗು ಮಾವನ ಏನು ಎತ್ಕೊಂಡು ಹೋಗೋ ನೀನು? ಲೇ ಏನ್ರೇ ನಿಮ್ಮದು ಅಮ್ಮನೂ ಮಗಳದು ರಾಮಾಯಣ? ಅಯ್ಯೋ ನಂಗೆ ಒಳ್ಳೆ ತಲೆನೋ ಹೋಗಮ್ಮ. ಲೇ ಯಾಕೆ ಸುಬ್ಬಿ? ಅದಕ್ಕೆ ಮಗು ಇಲ್ಲ, ಮಗು ಇಲ್ಲ. ಎಲ್ಲೇ ಮಗುವ? ಮಗು ಇಲ್ಲ. ಮಾವು ಮಾವನೇನು ಎತ್ಕೊಂಡೋಗೋಣ ಏನೋ? ಅವನು ಅದ್ರ ಮುಟ್ಟೋದೇ ಇಲ್ಲ, ದಿಗ್ಲು ಬೀಳ್ತಾನೆ ಅವನು, ಚಿಕ್ಕಗಾದ್ರೆ ನಂಗೆ ದಿಗ್ಲಮ್ಮ ಅಂತ. ಎಲ್ಲ ಮಗುವ ಏನು ಮಾಡಿದೆ ಮಗುನ? ಅಲ್ಲೇ ನಿನ್ನೆ ಎಲ್ಲ ಯಜ್ಞ ಎತ್ಕೊಂಡು ಹೋಗಿತ್ತು, ಇವತ್ತನ ಪರಿಜ್ಞಾನ ಬೇಡನೆ ಮಗುನ ಚೆನ್ನಾಗಿ ನೋಡ್ಕೊಬೇಕು ಅಂತ. ಏನೇ ಬರಬಾರ್ದು ಬಂದಿರೋದು ನಿಂಕ? ಹಾಂ ಕೋ ಕಾಮಾಕ್ಷಕ, ಎಲ್ಲ ಮಾವನ ಎತ್ಕೊಂಡು ಹೋಗಿರ್ಬೇಕು. ನಾನು ಮಲ್ಕೊಂಬಿಟ್ಟಿದ್ನಿ, ನನಗೆ ಹೇಳಲ್ಲ ಹೇಳ್ಬಿಟ್ಟು ಹೋಗಿದ್ದೀನಿ. ಅದಕ್ಕೆ ಮಗು ಹುಷಾರೇ, ನಾವು ತೋಟದ ಹತ್ರಕ್ಕೆ ಹೋಗ್ತಾ ಇದ್ದೀರಿ ಅಂತ ಬಾಗಿಲು ಮುಂದಕ್ಕೆ ಮುಚ್ಕೊಂಡು ಹೋಗಿದ್ದೀನಿ. ನಾನು ಹೆಂಗೆ ಬಾಗಿಲು ಮುಂದಕ್ಕೆ ಮುಚ್ಕೊಂಡು ಹೋಗಿದ್ನ ಹಂಗೆ ಅದೇ ಬಾಗಿಲು. ಏ ಯಾವಳ ಏಮ ಇಷ್ಟು ಬೇಕಾ ಬಿಟ್ಟಿಗೆ ಕೊಡ್ತೀನಿ ಏನು ದುರಂಕಾರ ನಿನಕ? ಮಗು ನೋಡ್ಕೊಳಕ್ಕಾಗಲ್ಲೇನೆ? ಏನು ನಿದ್ದೆ ಅದು ನಿದ್ದೆ? ಅಯ್ಯಪ್ಪ ಏನಮ್ಮ ನೀನು ಇಂಥವಳು? ಥೂ ಅಕ್ಕೋ ಇಲ್ಲಕ್ಕೋ ಆಡ್ಕೊಂಡೆ ಇದ್ನು, ನನ್ನ ಹತ್ರ ಮಲಗಿಸ್ಕೊಂಡಿದ್ನೆ. ಆಡ್ಕೊಂಡಿರೋ ಮಗು ಎತ್ತೈತೆ, ಎತ್ತೈತೆ ಮಗುವ? ಮಾವನೇನೋ ಎತ್ಕೊಂಡು ಹೋಗಿರ್ಬೇಕಮ್ಮ. ಅವ್ನು ಪಂಡಿತರ ಅಂಗಡಿ ಹತ್ರ ಬಿದ್ದವನೇ, ಅವನೇನು ಕೆತ್ಕೊಂಡತ್ತಾನ ಮಗುನ? ಅದ್ಗೆ ಊಟ ಇತ್ ಬಾತ್ಗೆ ಹೊಟ್ಟೆಸ್ತದೆ ಕೂಟಿಸಿಂತ ಕುಂತ ನನ್ನ ಮಗನ್ಕ. ಅಲ್ಲ ಅವಳಿಗೆ ಮಗು ನೋಡ್ಕೊಳಕ ಮೈಬಾರ, ನೀನ ಇರಕ್ಕಾಗಲ್ಲ. ನಾ ಹೋಗಿ ಹೋಗಿ ಆ ಪಂಡಿತರ ಅಂಗಡಿ ತಾವ್ ಸಾಯ್ತೀಯ? ಏನಾಯ್ತಿದ್ಯಾ ಅಲ್ಲಿ? ಏನಾಯ್ತಕ್ಕ? ಏನಾಯ್ತು ಮಗುವಿಲ್ಲ? ಅಯ್ಯೋ ತಿರ್ಗಾ ಏನೋ ನಾ ಯಜ್ಞ ಎತ್ಕೊಂಡು ಹೊರಟುಬಿಟ್ವಾ ಏನೋ? ಇಲ್ಲಲ್ಲ, ಈ ರೂಮಾಗ ಎಲ್ಲ ಸಂದು ಬಂದು ಏನಿಲ್ಲ, ಚೆನ್ನಾಗದೆ ರೂಮ ಎಲ್ಲ. ಮಗುವ ನೀನು ಎತ್ಕೊಂಡೋದಿನ? ಅದಕ್ಕೆ ನಾನೇನು ಕಿತ್ಕೊ ಎತ್ಕೊಂಡೋಗ್ಲಿ ಮಗುನ? ನಾನೇನು ಕಿತ್ಕೊಂಡೋಗ್ಲಿ? ಎಲ್ಲೇ ಮಗುವ? ಎಲ್ಲ ಬಿಸಾಕ್ ಗಿಸಾಕ್ ಬಂದ್ಬಿಟ್ಟು ಹಂಗೆ ಸುಪ್ನಾತಿ. ಅಯ್ಯೋ ಒಳ್ಳೆ ದಿರ್ದಿ ಒಳ್ಳೆ ತಮ್ಮ ಇವಳ. ಥೂ ಆ ಗುಂಡಮ್ಮನ್ ಕೇಳ್ಬಿಟ್ಟು ಬಂದಿದ್ನಿ. ಅಯ್ಯೋ ಮಗು ಏನೋ ಸಣ್ಣಗಾದೆ ಹಂಗೆ ಬಂದು ನೋಡಮ್ಮ ಅಂತ. ಹ್ಞೂ ಬರ್ತೀನಮ್ಮ ನಾಳೆ ಅಂತಂದ್ಲು. ಅಲ್ಲ ನಾವು ನೋಡಿದ್ರೆ ಈ ಬಾಧೆ ಬೀಳೋದು, ಮಗು ಹಂಗಿರ್ಲಿ ಹಿಂಗಿರ್ಲಿ ಅಂತ. ನೀನು ನೋಡಿದ್ರೆ ಮೈ ಮರೆತು ಬಿಟ್ಟು ನಿದ್ದೋತಾ ಇದೆಯಾ? ಅದೇನು ದುರಂಕರ ದಿನ್ಸಮ್ಮ ಹೋಗತ್ತಾ. ಥೂ ನಾನೆಲ್ಲೂ ಕಂಡಿಲ್ಲಮ್ಮ, ನಾನು ಬಾಣಂತನ ಮಾಡಿದ್ದೀನಿ, ಇಂಥ ಬೇಕಾಬಿಟ್ಟು ಹೆಂಗ್ಸು ನಾನೆಲ್ಲೂ ನೋಡಿಲ್ಲ. ಅವಳು ಸರಸ್ವತಿ ಎರಡು ಮಕ್ಕಳು ನಿದ್ದೆನೇ ಓದ್ತಾ ಇರಲಿಲ್ಲ ಅವಳು, ಹೆಂಗೆ ನೋಡ್ಕೊಂತ ಇದ್ಲು. ಇರೋ ಒಂದು ಮಗು ನೀವು ನ್ಯಾಯವಾಗಿ ನೋಡ್ಕೊಳಕ್ಕಾಗಲ್ಲ. ಅವಳು ಮಕ್ಕಷ್ಟು ಬೆಂಕಿ ಹೋಗು, ಏನಕ್ಕೆ ಬೇಕಿಂತ ಅವ್ರ ಮಕ್ಕಳು ಇಷ್ಟೊಂದು ಬೇಕಾ ಬಿಟ್ಟಿಗೆ ಇಟ್ಕೊಳ್ತಮ್ಮ ಎತ್ತ ತಾಯಿಗಳು ಕೂತಾಳೆ ಕಡಿಮೆ ಇತ್ತಳು ಮಗು ಎತ್ತೈತಪ್ಪ ನೋಡೋಣಪ್ಪ ಮಾಡೋಣಪ್ಪ ಅಂತೀರಾ? ಲೇ ಇತ್ಲು ಕಡ್ಕೋಗಿ ನೋಡೋಣ ಬಾರೇ, ತಿರ್ಗಾ ಎಳ್ಕೊಂಡು ಹೋಗೋದೆ ಈ ಕಣ. ಲೇ ಯಾವಳ ಏಮಿ ಎಲ್ಲೇ ಮಗುವ? ಮಗು ಎಲ್ಲೇ? ನಂಗೆ ದೇವ್ರು ನನಗೂ ತಿಳಿದ್ ಮಗು, ನಾನು ಮಾತ್ರ ಏನು ಕೇಳ್ಬೇಡ ನೀನು. ಮಗುಗನ ಸಿಕ್ತಿರ್ಲಿ ನಿನ್ನ ನಿಮ್ಮ ಅಮ್ಮನಿಬ್ಬರನ್ನು ಒದ್ದಾಟ್ಕಾಕ್ತೀನಿ. ಹ್ಞೂ ನೋಡ್ತಾ ಇರು. ಅಯ್ಯೋ ದೇವ್ರ ನನಗೂ ನಂಗೆ ಏನು ತಿಳಿದ್ ಮವ, ನನ್ನೇನು ಕೇಳ್ಬೇಡ ಮವ. ಅಯ್ಯೋ ಯಾಳಾದ ಮಗು ಏನು ನನ್ನ ಹತ್ರ ಇರೋದೇ ಇಲ್ಲಲ್ಲ, ಯಾಕೆ ಹಿಂಗೆ ಮಾಡ್ತೈತಿ ಮಗು? ಎತ್ತೋಯ್ತೋ ಏನು ಕತೆನೋ.
ಯಾರು ಬರ್ತಾರೆ ಇಲ್ಲಿಗೆ ಎತ್ಕೊಂಡು ಹೋಗಕ್ಕ? ಅಯ್ಯೋ, ಕಾಗಿ ಗಿಕ್ಕಿ ಎತ್ಕೊಂಡೋಯ್ತಾ, ಅದೇನ ಎತ್ಕೊಂಡೋಯ್ತಾ? ಇಲ್ಲ ಯಜ್ಞಗಳನ್ನ ಕಟ್ಟಿ ಹಾಕಿದ್ವಿ, ಅದ್ರ ರುಚಿ ಗಿಚ್ಚಿ ನೋಡ್ಕೊಂಡು ತಿರ್ಗಾ ಎತ್ಕೊಂಡು ಹೊರ್ಟ್ಬಿಟ್ವಾ? ಅಯ್ಯೋ, ಎಂತ ಗಾಚಾರಿ ಯಾಳಾದ್ ನಿದ್ದೆಯಿಂದ ನೋಡು. ಇಲ್ಲ ನಡಿಯಲ್ಲ ಸುಬ್ಬಿ, ಇಲ್ಲ ನಡಿ. ನನ್ನ ಇಲ್ಲೇ ಆ ಮಕ್ಳು ಎತ್ಕೊಂಬಂದಿತ್ತು. ಓ, ಎಲ್ಲೂ ಇಲ್ಲ. ಇನ್ನು ಹೋದಂಗೆ ನಡಿ. ಆ ಮಗು ಆ ಮಗು ಕತೆ ಅಷ್ಟೇನೆ. ಅಯ್ಯಪ್ಪ, ಇಂಥವ್ರಿಗೆಲ್ಲ ಏನಕ್ಕೆ ಬೇಕಮ್ಮ ಮಕ್ಕಳು? ಅಯ್ಯೋ, ಅಲ್ಲ, ಹೋಗಿ ಹೋಗಿ ಆ ಪಂಡಿತರ ಅಂಗಡಿ ಹತ್ರ ಕೂತ್ಕೊಳೋ ಬದಲು ಅಷ್ಟೊತ್ತಲ್ಲಿ ಕೂತ್ಕೊಳಕ್ಕಾಗಲ್ಲ ನಮ್ಮ ಮನೆ ಹತ್ರ. ಅವಳಿಗೆ ಬೇಕಾಬಿಟ್ಟಿ ಅಂತ ತಿಳಿದು ಆ ಮೊಯ್ಯಿ ಅವಳ್ಗ ಮಂದ, ಹ್ಞೂ ಸುರುಕಿಲ್ಲ ಅವಳು. ಅವಳ ಬುದ್ಧಿ ಅಂತದ್ದು ಅಂತ ತಿಳಿದು ನೀನು ಹೋಗಿ ಹೋಗಿ ಅಲ್ಲಿ ಕುಕ್ಕರ್ ಬಡ್ಕಂತೀಯಲ್ಲ. ಅಯ್ಯ, ಇಷ್ಟೊಂದು ಬೇಕಾಬಿಟ್ಟಿ ಅಂತ ಯಾರು ತಿಳಿಯೋದಕ್ಕೆ ಇವಳಿಗೆ ಸಾವು ಸಾಯ್ತಾಳೆ ಅಂತ? ಇಲ್ಲ ಬಾರೇ, ಇರು, ಆ ಊರೆಲ್ಲ ಒಂದು ಸುತ್ತಾಕೊಂಬರ್ತೀನಿ ಹಂಗಿರು. ಎಲ್ಲನೂ ನಾಯಿಗೆ ಹೇಳ್ಕೊಂಡು ಹೋಗುವೇನ. ಅದೇನೇ ಅಮ್ಮ ನೀನು? ಥೂ, ನಾನೆಲ್ಲೂ ಕಾಣಮ್ಮ. ಹ್ಞೂ, ಇಕ್ಕಂಬಿಟ್ಟಲ್ಲ ಮಗುವ, ಎಲ್ಲೂ ಇಲ್ಲ. ಎಲ್ಲ ಮಗುವ? ಅಮ್ಮ, ನಂಗೇನು ತಿಳಿದಮ್ಮ, ನನ್ನೇನು ಕೇಳಬೇಡಮ್ಮ. ನಂಗೇನು ತಿಳಿದು ನಾನೇನು ಕೇಳಬೇಡ. ಇದೊಂದು ಮಾತು ಬಿಟ್ಟರೆ ಬೇರೆ ಮಾತಿಲ್ಲ. ಎಲ್ಲ ಮಗುವ? ನಂಗೇನು ತಿಳಿದು ನನ್ನೇನು ಕೇಳಬೇಡ. ಅದ್ಗೆ ಅವನ ರಘು ಮಗಳನ್ನ ಕರ್ಕೊಂಬೋಗತ್ಗೆ. ಲೇ, ನಿನ್ನ ಮಗಳಿಗೆ ದುರಂಕಾರ ಜಾಸ್ತಿ ಆಗಿ ಏನೇನೋ ಮಾಡ್ಕೊಂಡಿರೋದಕ್ಕೆ ನಾನು ಓದ್ತೀನಿ. ಬೇಕಾದ್ರೆ ಹೋಗುವ, ಬೇಡ ಅಂದ್ರೆ ಬಿದ್ದಿರು. ನಾನೆಲ್ಲಿ ನೋಡಿಲ್ಲಮ್ಮ ಇಂಥ ಹೆಂಗ್ಸ್ನ. ಇನ್ನೇ ಒಂದು ರೊಗ್ಗ ಹಚ್ಕೊಂಡು ಮಲ್ಕೊಳ್ಳೋಣ ಅನ್ನೋದಿಲ್ಲ. ಹಾ, ಖಾರ ತಿನ್ಬೇಡ ತಿನ್ಬೇಡ ಅಂದ್ರೆ ಸಾಕು ಸುರ್ಕೊಂತ ಇರ್ತಾಳೆ. ಏನ್ ಬಾಣಂತಿ ಹಂಗವ ಇವ್ ಅವಳೆ ಇವಳ? ಏನೇನ ಮಾಡ್ಕೊ ಹೋಗ್ರಮ್ಮ. ಎಲ್ಲೇ ಮಗುವ? ನಂಗೇನು ತಿಳಿದು ನನ್ನೇನು ಕೇಳಬೇಡ. ಏನು ತಿಳಿದಂತೆ ಹೇಳ್ಕೊತಂತೆ ಹೇಳ್ಕೊತಂತೆ ತಿಳ್ಕೊ ಹೇಳ್ಕೊತಂತೆ ಹೇಳ್ಕೊತಂತೆ. ಲೇ, ಅವಳೇನು ಎಳೆ ಮಗುವೇನೆ ಒಯ್ದದ್ದು ಬುದ್ಧಿ ಹೇಳಕ್ಕ? ಎಳೆ ಮಗುವ ಹೇಳ. ದುರಾಂತರ ಜಾಸ್ತಿ ಆಗೋಳ ಹಂಗೆ ಆಡ್ತಾ ಇರೋದು, ಹೋಗು. ಅಲ್ಲ, ಒಂದು ಮಗು ನೋಡ್ಕೊಳಕ್ ಬರಿಲ್ಲ ಅಂತಂದ್ರೆ ಇವಳು ಇನ್ನೆಂತ ಹೆಂಗ್ಸಿರ್ಬೇಕು? ಹಾ, ಎಲ್ಲೂ ಇಲ್ಲ ಮಗು. ಅದಕ್ಕೆ ಹೋಗಿ ಬಾತ್ಕೆ, ನಾನು ಅದೇನೋ ಅಡಿಗೆ ಮಾಡ್ತೀನಿ ಬಾತ್ಕೆ. ನಾನು ಹೋಗಿಲ್ಲಮ್ಮ, ಹೋಗು ನೀನು ಹೋಗಿ ಕರ್ಕೊಂಬೋಗು, ಕರ್ಕೊಂಬೋಗು. ಅವಳು ಕರ್ಕೊಂಬರ್ತೀನಿ, ಆಮೇಲೆ ಇರೋದು ನಿಂಕ. ನನ್ನೇನು ಕೇಳಬೇಡಮ್ಮ, ನಂಗೇನು ತಿಳಿದಮ್ಮ. ನೀನು ಬೈಕ್ ಮಣ್ಣಾಕ. ನಾನೇನು ಕೇಳಬೇಡಮ್ಮ, ನಂಗೇನು ತಿಳಿದಮ್ಮ, ನಾನೇನು ಕೇಳಬೇಡ, ನಂಗೇನು ತಿಳಿದು, ನಾನೇನು ಕೇಳಬೇಡ, ನಂಗೇನು ತಿಳಿದಮ್ಮ. ಅಯ್ಯೋ, ನನ್ನ ಮಗು ಎತ್ತೋಗ್ಬಿಡ್ತು. ಈ ಬೆಂಚಿಗೆಲ್ಲ ತೆಗ್ಸಾಕ್ಬಿಟ್ಟು ಅದೇನೋ ಇವಾಗ ಈ ಸೋಫಾ ಸೆಟ್ಗಳಂತ ಬಂದವಂತಲ್ಲ, ಅವು ತಗೊಂಬಂದು ಹಾಕೋಕ್ಕಾಗಿಲ್ಲ ನಮ್ಮ.
ಹ್ಞೂ, ತಡನ ಬಿಡಲ್ಲಮ್ಮ, ಇನ್ನ ನಿಧಾನವಾಗಿ ತಡನ, ಇವಾಗ ಏನು ಅರ್ಜೆಂಟ್ ಇಲ್ಲ.
ರಘು ಎತ್ತದ್ನ?
ಅದೇ ನಾವು ಬೇಡ ಹುಡ್ಕ ಓದ್ತಿರಲ್ಲ, ಅಲ್ಲಿ ಮಳೆ ನೋಡ್ಕೊಂಬರ್ಕ ಹೋದ್ನೆ. ಲೇ ತಾರುಣ್ಯ,
ಅಲ್ಲಮ್ಮ, ಹೋಗೇಬೇಕಾ ಇವಾಗ ಊರ್ಕ ನೀನ? ಬೇರೆ ಊರ್ಕ? ಹಾಂ, ಬೇಡ ಬಿಡಮ್ಮ, ಇಲ್ಲೇ ಇರ್ರೆ.
ಒಂದೆರಡು ದಿನ ಹೋದ್ ಬರ್ತೀವಿ ಬಿಡಲ್ಲಮ್ಮ, ಏನ್ ಪರವಾಗಿಲ್ಲ.
ಅಯ್ಯೋ ಬ್ಯಾಡೆ, ಬೇಡ ಬೇಡ, ಯಾಕೋ ನಂಗೆ ಸಮಾಧಾನ ಇಲ್ಲ ಮನ್ಸ್ಕ.
ಏನೇಲಮ್ಮ ಏನೇಲಮ್ಮ ಬಾಡೇಲೆ ಅಂತುತಿ ಬನ್ನೋಲೆ. ಓ ಏನಕ್ಕೋ ತಾವ್ ಕಡ್ ಮುಂದಿ ನಮ್ಮನೆಕ ಬಂಬುತ್ತೋಳೆ ಬಡವ್ರ ಮನೆಕ ಅವಳೆಲ್ಲ ತಾವ್ ಕಡ್ ಮುಂದಿ ನಮ್ಮ.
ಸಾವುಕಾರು ಇಲ್ಲ ಬಡವರು ಇಲ್ಲ ಬಾರಮ್ಮ, ಸತ್ರ ಎಲ್ಲಾರನ್ನೂ ಒಂದೇ ಕಿತ್ತ ಮಣ್ಣಕ್ಕೆ ಹಾಕೋದು? ಏನು ಸಾವುಕಾರ ನೀನು ಬಂಗಾರದಾಗ ಏನು ಹಾಕಲ್ಲ, ಭೂಮಮ್ಮನಕ್ಕೆ ಬೀಳ್ಬೇಕು ಬಾ.
ನಮ್ಮ ಅಂತುತಿ ಭೂತದ ಬಾಯಾಗ ಬದ್ರ ಎಡತ್ತೀತೆ ತೇಲ್ದಂಗಾಯ್ತಲ್ಲ ನನ್ ತಿಗ್ಲಾಗ.
ಯಾವುದಿಲ್ಲ ಬಾ, ಭೂತದ ಭಯ ಭಗವದ್ಗೀತೆ ಏನಿಲ್ಲ ಬಾರೇ ಬಾ. ಇವತ್ತು ಬೆಳಕಾಗದ್ ನಂಕ. ಹ್ಞೂ, ಇಷ್ಟಿನಿಂದ ಬೆಳಕಾಗಿಲ್ಲ, ಇವತ್ತು ಬೆಳಕಾಗದೆ.
ಓ ಅಂದೆ ಅಂದೆ. ಹ್ಮ್, ತಡಿ ತಡಿ, ಆತು ಆತು. ಏನಂತೈತೆ ಬಂದಿಡೋದು?
ಹಿಂಗೆ ಬನ್ನಮ್ಮ.
ನೋಡಿ, ನಮ್ ಶಿವಪ್ಪ ತಾತ ನಮ್ಮ ಮನೆಯಲ್ಲ ಎಂಡು ಮಾತು ಗೊತ್ತವನೆ.
ಹ್ಞೂ, ಮಾಡ್ಕೊಳ್ಳಮ್ಮ ಮಾಡ್ಕೊಳ್ಳಿ. ನೀವು ಚೆನ್ನಾಗಿದ್ರಲ್ಲ ನಾವು ಚೆನ್ನಾಗಿರೋದು. ಲೇ ಕಾರುಣ್ಯ, ಕಾರುಣ್ಯ.
ವಾ ಚುಬಾಕುನ ಬಾ ಮಮ್ಮ ತುತಲ್ಲೇ.
ಏನು ಸುಬ್ಬಿ? ಅಯ್ಯೋ, ನಿಮ್ಮ ಮೊಮ್ಮಗಳ ಹತ್ರ ಏನೋ ಮಾತಾಡ್ಬೇಕಮ್ಮ, ಅದಕ್ಕೆ ಬನ್ನಿ.
ಏನಮ್ಮ ತುಬ್ಬಮ್ಮ? ತುಬ್ಬಮ್ಮ ಏನ?
ಅಯ್ಯೋ, ಇವಳ ಹತ್ರ ಹೆಂಗಪ್ಪ ಹೇಳೋದು? ನಿನ್ನೆ ಎಲ್ಲ ಕರ್ಕೊಂಡೋಗಿದ್ದೀರಿ. ಹಾಂ, ತಿರ್ಗಾ ಹೆಂಗೆ ಕೇಳೋದು ಇವಳನ್ನ? ಅಲ್ಲೇ ಲೇ ಕಾರುಣ್ಯ,
ಹ್ಞೂ, ಏನ?
ನನ್ನ ಮೊಮ್ಮಗನಿಲ್ಲಲೇ.
ಅಯ್ಯೋ, ನಿನ್ನೆ ಎಲ್ಲ ಎಗ್ಗಣ ಎಕ್ಕೊಂಡು ಅಂತ ಹೋಗ್ಬಿಟ್ಟು ಈಗ ಒಂದು ಕೂತ್ರಲ್ಲಮ್ಮ, ಎಲ್ಲಾರು ಬಂದು ತಿರ್ಗಾ ಎಲ್ಲ ಮದುವು, ತಿರ್ಗಾ ಇಲ್ಲ ಮದುವು. ಅಯ್ಯ, ನಿಮ್ಮ ಮಾತಲ್ಲಿ ಮುಚ್ಚಂದು ಹೋಗು. ಎಂತ ತೆತ್ತ ಮತ್ತಿರ ನಿಮ್ಮ ಮತ್ತಳು ನಿಮ್ಮಂತೊಳಗೆ ಏನಕ ಮತ್ತಳ? ಹಾ, ಏನ್ ತೇಳಿ ಮತ್ತಳ?
ಅಯ್ಯೋ, ನಾನು ಏನೇ ಮಾಡಲಿ ಸತ್ಪತಿ, ಬಿಟ್ಬಿಟ್ಟು ಹೋಗಿದ್ನೆ, ಮಗು ನೋಡ್ಕಂತ ಹೇಳ್ಬಿಟ್ಟು ಹೋಗಿದ್ನೆ. ಅದು ಎತ್ತೋಯ್ತೋ ಏನೋ ಮಗು, ಏನು ತಿಳಿತಾ ಇಲ್ಲ ನಂಗೆ, ಏನೇ ಮಾಡೋದು?
ಅಯ್ಯೋ, ನಿಮ್ಮ ಮಾತು ಮುಚ್ಚಾಗ ಹೋದು. ಹಾ, ನೆನ್ನೆ ಎಲ್ಲ ಉಕ್ಕೊಂಡ್ ಬಿಡ್ತೀನಿ, ತಿರ್ಗಾ ಉಕ್ಕ ಮಾಡೋದು ಎಲ್ಕೊಳ್ಳಿ ನಾನು ಓಮನ್ ಅಂತ ಇಲ್ಲ ಅಲ್ಲ.
ಅಯ್ಯೋ, ಹಂಗನ್ಬೇಡ ದೇವ್ರು, ಹಂಗನ್ಬೇಡ. ನಿನ್ನೆ ನಂಬ್ಕೊಂಡ್ ಬಂದ್ಬಿಟ್ಟಿದ್ದೀನಿ ನಾನು. ನನ್ನ ಮೊಮ್ಮಗನ ಎಲ್ಲೋ ನಂಗೆ ಹುಡ್ಕೊಟ್ಬಿಡ್ದೇವ್ರು ಈ ಒಂದ್ಸತಿ. ಇನ್ಮೇಲೆ ಅವಳ ಕೈಲಿ ಕೊಡಲ್ಲ ಮಗುನ, ನಾನೇ ನೋಡ್ಕೊಂತೀನಿ. ಅಲ್ಲೆಲ್ಲ ಸುಬ್ಬಿ, ಮಗು ಕಲ್ದೋಗಿರೋದಕ್ಕೂ ನನ್ನ ಮೊಮ್ಮಗಳನ್ನ ಬಂದು ಕೂಗ್ತಾ ಇರೋದಕ್ಕೆ ಏನೇ ಸಂಬಂಧ? ಅವಳೇನೋ ಮಾಡ್ದಾಳ ನಿಮ್ಮ ಮಗು ಕಲ್ದೋಗಿರೋದಕ್ಕ? ಅಯ್ಯೋ, ಎಲ್ಲಿದ್ರು ಹುಡ್ಕೊಡ್ತಾಳಮ್ಮ ಅದಕ್ಕ? ಅದಂಗೆ ಹುಡ್ಕೊಡ್ತಾಳ ಅವಳು? ಅಯ್ಯೋ, ನಿಂಗೆ ತಿಳಿಯೋದು ಅದಕ್ಕೆ ಕೂತ. ಹೌದು, ನಿಂಗೆ ಯಾವ ವರ್ಷ ಅಂತ ತಿಳಿದ? ಏ ಕಾರುಣ್ಯ, ಬಾರೆ ಬಾ, ಹೋಗನ್ ಬಾ.
ತಡುನೇ ಹೇಳೋಣ ಹೋಗ್ಕೊಳ್ಳಿ, ಹೋಗಮ್ಮ. ಇನ್ನೇನ್ ಮಾಡ್ತೀಯ, ಹೋಗು. ಇವಳ್ದೊಂದು ತಾವು. ನರಿ ಅಮ್ಮ, ತುಬ್ಬಿ ಮಗಳು ತುಬ್ಬಿ ನರಿ. ಅವಳ ಪಾಚುಲ ಅವಳಿಕಂದು ಗೊತ್ತಾಳ ಆತು ಮಾತಾಡ. ಆ
ಯಾವುದೋ ನಂಗೆ ಕರ್ಮ. ಬಾರೆ ಕಾರುಣ್ಯ, ಬಾ ಬಾರೆ.
ಓ ನರಿ, ಬಚ್ಚಿನಿ.
ಇನ್ನೇನು ಸರಸ್ವತಿ?
ಇನ್ನೇನಿಲ್ಲಲ್ಲ ಮಾತುದಳ ತಾಪಿ ಕಮಚ್ಚಿನಿ ಕುರುಬಿತು ಅಯ್ಯ. ಇಲ್ಲ ಇಲ್ಲ ಇಡು ಓಯ್ ಅಂತೆ.
ಇಲ್ಲಮ್ಮ, ನಿಮ್ಮ ಅಪ್ಪನ ಮನೆಯೆಲ್ಲ ಕ್ಲೀನ್ ಮಾಡಿಸ್ತಾವನೆ. ನಿಮ್ಮ ಅಪ್ಪನ ಬೇರೆ ಎತ್ತ ಹೋಗವನೆ, ಇನ್ನೂ ಬಂದಿಲ್ಲ.
ಹ್ಞೂ, ಲಪ್ಪನ ಬೆಂಗಳೂರ್ಕ ಹೋಗೋಣಂತೆ ಮನೆಯಲ್ಲ ತತನಕ.
ಹ್ಞೂ, ಹೋಗೋನಂತಮ್ಮ.
ಇಡು ತಾಪಿ ಕಮಚ್ಚಿನಿ.
ಮುಂದುವರಿಯುವುದು.